Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆಹಾ ಏಹೇ ಓ ಏನ್ ಅನ್ಕೋತೀರಾ ಅನ್ಕೊಡ್ರಪ್ಪ, ಆ ಥರ ಒಂದು ಡೇ ಅಂತ ಹೇಳ್ಬೋದು ನಮಗೆ RCB ಫ್ಯಾನ್ಸ್ಗೆ. RCB ಅವರು ಸಿ ಎಸ್ ಕೆನ ಹೊಡೆದ್ಬಿಟ್ರು ಗುರು. ಅಂದ್ರೆ ಚಪಕಲ್ಲಿ ಹೋಗ್ಬಿಟ್ಟು ಸಿ ಎಸ್ ಕೆನ ಮಟ್ಟ ಹಾಕೋದು ಅಂತಂದ್ರೆ ಅದೇನು ಮಾಮೂಲಿ ವಿಷಯನ? ಆ ಥರ ಬ್ಯಾಟಿಂಗು ಬೌಲಿಂಗು ಏನಪ್ಪ ಅದು RCB ಕಡೆಯಿಂದ ಕ್ರೇಜಿ ಅಂದ್ರೆ ಕ್ರೇಜಿ ಗುರು. ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು, ಡಾಮಿನೇಟಿಂಗ್ ವಿಕ್ಟ್ರಿ. ಆಬ್ವಿಯಸ್ಲಿ ನಮ್ಮ RCB ಅವರು ಈ ಥರ ಬ್ಯಾಟಿಂಗು ಬೌಲಿಂಗ್ ಎಲ್ಲ ಮಾಡ್ತಾ ಇದ್ರೆ ಒಂಥರ ಏನದು ಚಿಗುರಿದ ಕನಸು ಅಂತಾರಲ್ಲ, ಇದು ಕನಸು ನನ್ಸಾಗುವಂತ ಸಮಯನ ಅಂತ ಅನ್ಸ್ ಅನ್ಸುತ್ತೆ ಗುರು. ಆ ಥರ ಬ್ಯಾಟಿಂಗ್ ಬೌಲಿಂಗ್ ಎಲ್ಲ ಸಖತ್ತಾಗಿ ಮಾಡಿದ್ರು.
ಚೆನ್ನಾಗಿ ಹೇಳಿದ್ರಿ.
ಸ್ಪೆಷಲಿ hazelwood ಆಯ್ತು, ನಮ್ಮ ಭುವಿ ಅಣ್ಣ ಆಯ್ತು, ಆಮೇಲೆ ಈ ಕಡೆ ನಮ್ಮ yash dayal ಅಣ್ಣ ಎಂಥ ಬೌಲಿಂಗ್ ಗುರು, ಮೂರು ಜನ ಸಖತ್ ಬೌಲಿಂಗ್. ಆಮೇಲೆ ಲಿವಿಂಗ್ ಸ್ಟೋನು ಕ್ರೇಜಿ, ಈ ಕಡೆ ನಮ್ಮ ಅಣ್ಣ ಸುಯೇಶ್ ಅಣ್ಣನೂ ಸಖತ್ತು. ಆ್ಯಂಡ್ ಈ ಕಡೆ ಬ್ಯಾಟಿಂಗ್ ಬರೋದಾದ್ರೆ salt ಅಣ್ಣ ಮೇಲ್ಮೇಲೆನೆ ಮುಗಿಸ್ಬಿಡ್ತಾನೆ ಅಣ್ಣ, ಪವರ್ ಪ್ಲೇಲೇ ದಬ ದಬ ಅಂತ ಹೊಡ್ಕೊಳ್ಳೋದು. ಈ ಕಡೆ ನಮ್ಮ RaPa ಅಂತ ಗೊತ್ತಲ್ಲ ನಿಮಗೆ, ಚಿಂದಿ ಚಿಂದಿ ಬ್ಯಾಟಿಂಗ್ ಗುರು. ಆಮೇಲೆ ಟಿಮ್ ಡೇವಿಡ್ ಗಣ ಅಂತೂ ಸ್ವಲ್ಪ ಪಾರ್ಸಲ್ ಎಲ್ಲ ಹೇಳಿದ್ದೀನಿ ಕೇಸರಿ ಬಾತು ಆ ಥರ.
ಆಹಾ ಎಕ್ಸ್ಟ್ರಾರ್ಡಿನರಿ.
ಒಟ್ನಲ್ಲಿ ಗುರು ಈ ಥರ ಪರ್ಫಾರ್ಮೆನ್ಸು RCB ಕಡೆಯಿಂದ ಬಂದು ತುಂಬ ಖುಷಿ ಆಯಿತು. ಯಾಕಂತಂದರೆ ಈ ಅದೇ ಹೇಳದ್ನಲ್ಲ, ಚಪಕಲ್ಲಿ ಹೋಗಿ ಅಷ್ಟೊಂದು ಹೊಡೆಯೋದು ಅಷ್ಟೊಂದು ಈಸಿ ಅಲ್ಲ. ಸೊ ಇವರು ಸ್ಪಿನ್ ಪಿಚ್ಚು ಕೊಡಿ, ನಾನು ಹಂಗೆ ನಾವು ಸಖತ್ತಾಗಿ ಆಡ್ತೀವಿ, ಏನು ಫಾಸ್ಟ್ ಪಿಚ್ಚು ಎಂಥ ಪಿಚ್ಚು ಆದರೂ ಕೊಡ್ರಪ್ಪ, ನಾವು ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ ಈ ವರ್ಷ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಆ್ಯಂಡ್ ಪಡಿಕಲ್ ಅಣ್ಣ ಏನಣ್ಣ ಅದು ಬ್ಯಾಟಿಂಗು. ಇನ್ನು ಮ್ಯಾಚ್ ಸಮರಿಗೆ ಬರೋದಾದ್ರೆ R C B versus C S K ಒಂದು ಹೈ ವೋಲ್ಟೇಜ್ ಪಂದ್ಯ. ಈ ಪಂದ್ಯದಲ್ಲಿ ಫಸ್ಟ್ ಋತುರಾಜ್ ಗಾಯಕ್ವಾಡ್ ಟಾಸ್ ಗೆಲ್ತಾರಪ್ಪ. ಅಲ್ಲಿ ಗೆದ್ದವರೆಲ್ಲ ಅಂದ್ರೆ ಟಾಸ್ ಗೆದ್ದವರೆಲ್ಲ ಯೂಶಲಿ ಬೌಲಿಂಗ್ ತಗೋತಾರೆ. ಸೊ ಋತು ಅಣ್ಣನೂ ಬೌಲಿಂಗ್ ತಗೊಂಡ್ಬಿಟ್ರು. ಈ ಕಡೆ ನಮ್ಮ RCB ತಂಡದ ಕಡೆಯಿಂದ ಚೇಂಜಸ್ ಏನಪ್ಪಾ ಅಂದ್ರೆ ಭುವಿ ಇನ್ ಆಗ್ತಾರೆ, ರಸಿಕಣ್ಣ ಔಟು, ಭುವಿ ಇನ್ ಆಗ್ತಾರೆ. ಸೊ ಭುವಿ ಬಂದಿದ್ದು ನಮಗೆ ಬಿಗ್ ಒಂದು ಪಾಸಿಟಿವ್ ಅಂತಾನೆ ಹೇಳ್ಬೋದು. ಈ ಕಡೆ ನೋಡೋದಾದ್ರೆ ಸಿ ಎಸ್ ಕೆ ಅವ್ರ ಕಡೆ ನೋಡೋದಾದ್ರೆ Shivam Dube obviously impact player. And ಈ ಕಡೆ ಪತಿರಾಣನು ಸ್ವಲ್ಪ ಇನ್ ಆಗ್ಬಿಟ್ರಪ್ಪ ನೇತಾನ್ ಎಲ್ಲಿಸ್ ಜಾಗದಲ್ಲಿ. ಸೊ ಆಮೇಲೆ ನಮ್ಮ ಈ ಕಡೆ ನಮ್ಮ RCB ಕಡೆಯಿಂದ salt ಮತ್ತೆ ನಮ್ಮ ಕೊಹ್ಲಿ ಕಾಕ ಇಬ್ರು, ಕಿಂಗ್ ಕೊಹ್ಲಿ ಇಬ್ರು ಬರ್ತಾರೆ ದಬ ದಬ ಅಂತ ಹೊಡಿಯೋಣ ಅಂತ. ಗುರು salt ಏನಪ್ಪ ನಮ್ಗೆ ನನ್ಗೆ salt ಅಣ್ಣ ಹೊಡಿಯೋದಂದ್ರೆ ತುಂಬಾ ಇಷ್ಟ ಆಗ್ತಾ ಇದಪ್ಪ. ಯಾಕಂತಂದ್ರೆ ಏನ್ ಗೊತ್ತಾ, ಮೇಲೇನೆ ಮುಗಿಸ್ಬಿಡೋದು ಮ್ಯಾಚ್ ಅನ್ನೋ ಥರ. ಗುರು ಪಟ ಪಟ ಅಣ್ಣ ಬಂದ್ರು, ಹದಿನಾರು ಬಾಲು ಮೂವತ್ತೆರಡು ಹೊಡೆದು, ಐದು ಫೋರ್ ಒನ್ ಸಿಕ್ಸ್ ಏನೋ ಹೊಡೆದ ಅಣ್ಣ, ಮೂವತ್ತೆರಡು ರನ್ ಗುರು, ಅದು ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ. ಪವರ್ ಪ್ಲೇ ಅಂದ್ರೆ ಏನು, ಇದೇ ಈ ಥರನೇ ಆಡೋದು ನೋಡಿ. ಆ ಥರ salt ಅಣ್ಣ ಮಾತ್ರ ಚಿಂದಿ ಬ್ಯಾಟಿಂಗ್ ಗುರು. ನಮ್ಮ ಕೊಹ್ಲಿ ಕಾಕ ಇವತ್ತು ಸ್ವಲ್ಪ ಜಾಸ್ತಿನೇ ಸ್ಕ್ರ್ಯಾಚಿ ಆಗಿದ್ರು, ಅಂದರೆ ಸ್ವಲ್ಪ ಜಾಸ್ತಿನೇ ಟ್ರೈ ಮಾಡ್ತಾಯಿದ್ರು ಫಸ್ಟ್ ಫಸ್ಟ್ಗೆ. ಈ ಕಡೆ ಖಲೀಲೆಲ್ಲ ಸ್ವಲ್ಪ ಚೆನ್ನಾಗೇ ಬೌಲಿಂಗ್ ಮಾಡ್ತಿದ್ದ ಅಣ್ಣ, ಹೊಡಿಯೋಕೆ ಕೊಡ್ತಿರಲಿಲ್ಲ. ಆಮೇಲೆ ಸ್ಯಾಮ್ ಕರನು ಫಸ್ಟ್ಗೆ ಮೇಲೆ ಮೇಲೆ ಚೆನ್ನಾಗಿ ಮಾಡ್ದ, ಸ್ಲೋವರನ್ನು ಸ್ಲೋವರನ್ನೆಲ್ಲ ಹಾಕ್ಬಿಟ್ಟು. ಬಟ್ ಕೊಹ್ಲಿ ಕಾಕ ಅದೇ ಸ್ವಲ್ಪ ಸ್ಕ್ರ್ಯಾಚ್ ಆಗಿದ್ರು. ಈ ಕಡೆ salt ಮಾತ್ರ ಕ್ರೇಜ್ ಗುರು, ದಾಬಾ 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 ಅಂತ ಅಣ್ಣ ಹೊಡಿತಾ ಇರೋದೆ. ಹದಿನಾರು ಬಾಲ್ಗೆ ಮೂವತ್ತೆರಡೆಲ್ಲ ಹೊಡೆದ ಅಣ್ಣ. ಬಟ್ salt ಅಣ್ಣ ಔಟ್ ಆಗಿಬಿಟ್ಟ ಅಣ್ಣ, ಸ್ವಲ್ಪ ಅದು salt ಅಣ್ಣ ಇದ್ದಿದ್ರೆ ಇನ್ನೂ ಸ್ವಲ್ಪ ಮಜಾ ಆಗಿರೋದು, ಬಟ್ salt ಅಣ್ಣ ಔಟ್ ಆಗಿಬಿಡ್ತಾನೆ. ಈ ಕಡೆ ನಂಬರ್ ತ್ರೀಗೆ ಪಡಿಕಲಣ್ಣ ಗುರು, ಪಡಿಕಲಣ್ಣ ಬರ್ತಾನೆ ಅಣ್ಣ. ಎಂತ ಒಂದು ಕ್ರೇಜಿ ಬ್ಯಾಟಿಂಗ್ ಅಂತೀನಿ. ಯಾಕಂದ್ರೆ ಪವರ್ ಪ್ಲೇಲಿ ಸಿಕ್ಸ್ ಓವರ್ಸ್ಗೆ ಫಿಫ್ಟಿ ಸಿಕ್ಸ್ ಫಾರ್ ಒನ್ ಇರ್ತೀವಿ. ಸೆವೆಂತ್ ಓವರು ಜಡೇಜಾ ಬರ್ತಾರೆ. ಆ ಸೆವೆಂತ್ ಓವರಲ್ಲಿ ಹದಿನೈದು ರನ್ ಚೆಸ್ತಾರೆ ಗುರು. ಅಂದ್ರೆ ನಮ್ಮ ಪಡಿಕಲಣ್ಣ four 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 six four ಏನೋ ಹಂಗೆಲ್ಲ ಹೊಡಿತಾರೆ, ಸಿಕ್ಸ್ ಎಲ್ಲ ಹೊಡಿತಾರೆ. ಏ ಪಡಿಕಲಣ್ಣ ಮಾತ್ರ ಸಖತ್ ಬ್ಯಾಟಿಂಗ್ ಗುರು ಇವತ್ತಂತೂ. ಯಾಕಂದ್ರೆ ಹದಿನಾಲ್ಕು ಬಾಲ್ ಇಪ್ಪತ್ತೇಳು ರನು, ಅಂದ್ರೆ ಮೇನ್ ಗೇಮ್ ಚೇಂಜರ್ ಅನ್ನೋ ಥರ ಆ ಟೈಮಲ್ಲಿ ಗೇಮ್ ಚೇಂಜರ್ ಆಗ್ಬಿಟ್ಟ ಅಣ್ಣ. ಯಾಕಂತಂದ್ರೆ ಜಡೇಜಾ ನಮಗೆ RCB ವಿರುದ್ಧ ಸಖತ್ ಸ್ಟ್ಯಾಟ್ಸ್ ಎಲ್ಲ ಇದಾವೆ. ಸೊ ಅದನ್ನ ನೆಗೆಟ್ ಮಾಡಿದ್ರಲ್ಲ ಇವರು ಅಂತ ಆ ಟೈಮಲ್ಲಿ. ಸೊ ಇಪ್ಪತ್ತೇಳು ರನು, ಎರಡು ಫೋರ್ ಎರಡು ಸಿಕ್ಸ್ ಸಮೇತ ಕ್ರೇಜಿ ಬ್ಯಾಟಿಂಗ್ ಗುರು. ಪಡಿಕಲಣ್ಣ ಅಂತೂ ಇವತ್ತು ಅನ್ಬಿಲೀವಬಲ್ ಬ್ಯಾಟಿಂಗ್ ಅಂತಾನೆ ಹೇಳ್ಬೋದು. ಆಮೇಲೆ ನಮ್ಮ ಪಡಿಕಲಣ್ಣನ ನಮ್ಮ ಅಶ್ವಿನ್ ಅವರು ಏಯ್ತ್ ಓವರಲ್ಲೇನೋ ಔಟ್ ಮಾಡ್ಬಿಡ್ತಾರೆ ಸಟ್ಪಟ್ ಹುಡುಮ್ ಅಂತ. ಈ ಕಡೆ ನಮ್ಮ ಋತು ಅಣ್ಣನೂ ಸ್ವಲ್ಪ ಚೆನ್ನಾಗಿ ಕ್ಯಾಚ್ ಹಿಡಿತಾರೆ. ಬಟ್ ಆಮೇಲೆ ಬಂದಿರೋದು ರಜತ್ ಪಾಟೀದಾರ್ ಮತ್ತೆ RaPa ಮತ್ತೆ ನಮ್ಮ ಕೊಹ್ಲಿ ಕಾಕ ಇಬ್ರದ್ದು ಚೆನ್ನಾಗಿ ಜುಗಲ್ಬಂದಿ ನಡೀತಾ ಇರುತ್ತೆ. ಹತ್ತು ಓವರ್ ಆಗಿರುತ್ತೆ ಗುರು, ತೊಂಬತ್ಮೂರು ಏನೋ ಆಗಿರುತ್ತೆ, ನೈಂಟಿ ತ್ರೀ ಫಾರ್ ಟೂ ಏನೋ ಇರ್ತಾರಪ್ಪ. ಈ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಹನ್ನೊಂದನೇ ಓವರ್, ಹನ್ನೆರಡನೇ ಓವರ್, ಹದಿಮೂರನೇ ಓವರ್ ಇದೇನು ಮಸಾಲ ಇರುತ್ತೆ ನೋಡಿ ಈ ಮೂರು ಓವರಲ್ಲಿ. ಲೆವೆಂತ್ ಓವರ್ ಗುರು ನನ್ನ ಮಗಂದೇನು ಕ್ರೇಜ್ ಒಂದು ಆಗುತ್ತೆ. ಏನಪ್ಪಾ ಅಂತಂದ್ರೆ ಪತಿರಾಣ ಹೆಲ್ಮೆಟ್ಗೆ ಹೊಡಿತಾರಪ್ಪ ನಮ್ಮ ಕೊಹ್ಲಿ ಕಾಕಾಗೆ, ದಬಕ್ಕಂತ ಹೆಲ್ಮೆಟ್ಗೆ ಬಂದು ಬಡಿಯುತ್ತೆ ಆ ಬಾಲು. ಅದಾದ್ಮೇಲೆ ನೆಕ್ಸ್ಟ್ ರಿಯಾಕ್ಷನ್ ಹೆಂಗಿರುತ್ತೆ ಅಂತಂದ್ರೆ ಸಿಕ್ಸ್ ಫೋರ್ ಎಲ್ಲ ಹೊಡಿತಾರಪ್ಪ. ಅದು ಮಾತ್ರ ಕ್ರೇಜ್ ಆಗಿತ್ತು. ಕೆರಳಿದ ಅಂದ್ರೆ ಸಿಂಹನ ಕೆರಳಿಸ್ಬಿಟ್ರಪ್ಪ ಅನ್ನೋ ತರ ಆಗ್ಬಿಡ್ತು. ಸಿಕ್ಸ್ ಫೋರ್ ಎಲ್ಲ ಹೊಡಿತಾರೆ. ಆಮೇಲೆ ಟ್ವೆಲ್ತ್ ಓವರಲ್ಲಿ ಈ ಕಡೆ ದೀಪ ಕೂಡ ಜಡೆ ಜಡೇಜಾ ಓವರಲ್ಲಿ ದೀಪಕ್ ಕೂಡ ನಮ್ಮ ಯಾರೋ ರಜತ್ ಪತಿದಾರವ್ರನ್ನ ಕ್ಯಾಚ್ ಬಿಡ್ತಾರೆ ಗುರು.
ತುಂಬ thanks, ತುಂಬ thank you so much.
ಎಷ್ಟು ಹದಿನೇಳು ರನ್ ಇರ್ತಾರೆ, ಹದಿನೇಳು ರನ್ ಅಷ್ಟೇ ಹೊಡೆದಿರ್ತಾರೆ ನಮ್ಮ ಪಟ್ಟಿದಾರು. ಸೊ ಆ ಟೈಮಲ್ಲಿ ದಬಕ್ಕಂತ ಕ್ಯಾಚ್ ಬಿಟ್ಟಿದ್ದು ನಮ್ಗಂತೂ ಫುಲ್ ಖುಷಿ ಆಗಿತ್ತು, ಏ ಅಂತ ಇದ್ವಿ ನಾವು. ಆಮೇಲೆ ಹದಿನೇಳು ರನ್ ಹೊಡೆದಿರೋ ಅಣ್ಣ ಫಿಫ್ಟಿ ಒನ್ ಹೊಡಿತಾರೆ ಡೈರೆಕ್ಟ್ ಆಗಿ. ಸೊ ಅದೊಂದು ಹೆವಿ ಡೆಂಟ್ ಆಗ್ಬಿಡುತ್ತೆ ಇವ್ರಿಗೆ, ಸಿ ಎಸ್ ಕೆ ಅವ್ರಿಗೆ. ಯಾಕಂತಂದ್ರೆ ಮತ್ತೆ ಕ್ಯಾಚ್ ಬಿಡ್ತಾರೆ ಗುರು ನೆಕ್ಸ್ಟ್ ಓವರೇ ನೆಕ್ಸ್ಟ್ ಓವರೇ ನೂರು ಓವರಲ್ಲಿ ಕೊಹ್ಲಿ ಕಾಕ ಔಟ್ ಆಗ್ತಾರೆ. ಬಟ್ RaPa ಕ್ಯಾಚ್ ಬಿಡ್ತಾರಪ್ಪ. ಈ ಕಡೆ ಯಾರು ತ್ರಿಪಾಠಿ, ರಾಹುಲ್ ತ್ರಿಪಾಠಿನೂ ಒಂದು ಕ್ಯಾಚ್ ಬಿಡ್ತಾನೆ ಅಣ್ಣ. ಆಮೇಲೆ ಖಲೀಲು ಒಂದು ಕ್ಯಾಚ್ ಬಿಡ್ತಾನೆ. ಇದೊಳ್ಳೆ ಕತೆ ಆಯ್ತಲ್ಲ ಗುರು, ಬರೀ ಕ್ಯಾಚಸ್ ವಿನ್ ಮ್ಯಾಚಸ್ ಅಂತಾರೆ ಇವರು, ಕ್ಯಾಚೇ ಡ್ರಾಪ್ ಮಾಡ್ತಾವ್ರಲ್ಲಪ್ಪ. ಅದು ಸ್ಪೆಷಲಿ ಪಟ್ಟಿದಾರ ಅಣ್ಣ, ದಬ ದಬ ಅಂತ ಹೊಡೆಯುವಂತ ಅಣ್ಣ, ಆ ಅಣ್ಣನ ಕ್ಯಾಚ್ ಬಿಟ್ರೆ ಹೆಂಗಪ್ಪ ಅಲ್ವಾ. ಸೊ ಅಣ್ಣ ಪಟ್ಟಿದಾರ ಅಣ್ಣ ಸಖತ್ತಾಗಿ ಆಡ್ತಾರೆ, ಕೊನೆವರೆಗೂ ಇರ್ತಾರೆ ಗುರು. ಹದಿನೈದು ಓವರ್ ಏನೋ ಆಗಿರುತ್ತೆ ಆ ಟೈಮಲ್ಲಿ ಗ್ಯಾಪಲ್ಲಿ ನಮ್ಮ ಇವರು ಔಟ್ ಆಗಿರ್ತಾರೆ. ಲಿವಿಂಗ್ ಸ್ಟೋನ್ ಒಂದು ಸಿಕ್ಸ್ ಹೊಡೆದ್ಬಿಟ್ಟು ಅವರು ಅಣ್ಣನೂ ಔಟ್ ಆಗಿರ್ತಾರೆ. ಆ್ಯಂಡ್ ಈ ಕಡೆ ಜಿತೇಶ್ ಅಣ್ಣ ಬರ್ತಾರೆ, ಸಿಕ್ಸ್ ಫೋರ್ ಅವರು ಹೊಡೆದ್ಬಿಟ್ಟು ಅವರು ಔಟ್ ಆಗಿಬಿಡ್ತಾರೆ. ಅದಾದ್ಮೇಲೆ ಈ ಕಡೆ ನಮ್ಮ ಟಿಮ್ ಡೇವಿಡ್ ಬರ್ತಾರೆ. ಟಿಮ್ ಡೇವಿಡ್ ಮತ್ತೆ ನಮ್ಮ RaPa ಇಬ್ರು ಚೆನ್ನಾಗಿ ಆಡ್ಬೇಕು ಅಂತ ನೈನ್ಟೀನ್ತ್ ಓವರು ದಬ ದಬ ಅಂತ ಹೊಡೆಯೋಣ ಅಂತ ಹೋಗ್ತಾರೆ. ಬಟ್ ನೈನ್ಟೀನ್ತ್ ಓವರು ಪತಿರಾಣ ಒಂದೇ ಒಂದು ರನ್ ಕೊಡ್ತಾನೆ ಗುರು ಅಣ್ಣ. ಒಂದು ರನ್ ಕೊಟ್ಬಿಟ್ಟು ಎರಡು ವಿಕೆಟ್ ತೆಗಿತಾನೆ ಅಣ್ಣ. ಅದು ಒಂದು ರನ್ ಹೆಂಗಂದ್ರೆ ವೈಡಲ್ಲಿ ಬರುತ್ತಪ್ಪ, ಕ್ರೇಜಿ ಬೌಲಿಂಗ್ ಅಪ್ಪ ಆ ಟೈಮಲ್ಲಿ. ನೂರ ಎಪ್ಪತ್ತೇಳು ರನ್ ಏಳು ವಿಕೆಟ್ ಹೋಗಿರುತ್ತೆ. ಲಾಸ್ಟ್ ಓವರ್ ಇದೆ ನೋಡಿ ಮಸಾಲಾ ಮೇನು ಅದೇ ಸ್ಯಾಮ್ ಕರನ್ ಗುರು ಅಣ್ಣ ಬಂದ್ಬಿಟ್ಟು ಎರಡು ಬಾಲು ಫಸ್ಟು ಸ್ಲೋವರು ಹಂಗು ಹಿಂಗು ಆಗ್ತಾನೆ ಅಣ್ಣ. ಬಟ್ ಆಮೇಲೆ ನಮಗೆ ನಮ್ಮ ಟಿಮ್ ಡೇವಿಡ್ ಸೆಟ್ ಆಗ್ಬಿಟ್ಟು ಅಣ್ಣ ದಬ ದಬ ಅಂತ ಮೂರು ಸಿಕ್ಸ್ ಹೊಡಿತಾರೆ ನೋಡಿ. ಆ ಓವರಲ್ಲಿ ಗುರು ಹತ್ತೊಂಬತ್ತು ರನ್ ಬರುತ್ತಪ್ಪ. ನಮ್ಮ ಟಿಮ್ ಡೇವಿಡ್ ಅಣ್ಣ ಅಂತ ಎಂಟು ಬಾಲ್ ಇಪ್ಪತ್ತೆರಡು ರನ್ನು ಆ ಟೈಮಲ್ಲಿ ಮೂರು ಸಿಕ್ಸ್ ಬಂದಿದ್ದು ಮೇನ್ ಮ್ಯಾಚ್ದು ಒಂದು ಡೈನಮೋನೇ ಚೇಂಜ್ ಮಾಡ್ಬಿಡ್ತು ಗುರು, ಮೊಮೆಂಟಮೇ ಚೇಂಜ್ ಆಗ್ಬಿಡ್ತು ಅಂತ. ನೂರ ತೊಂಬತ್ತಾರು ರನ್ ಹೊಡಿತಾರಪ್ಪ ಇಪ್ಪತ್ತು ಓವರ್ಗೆ. ಸೊ ನೂರ ತೊಂಬತ್ತೇಳು ರನ್ನು ಸಿ ಎಸ್ ಕೆ ಅವ್ರಿಗೆ ನಾವು ಟಾರ್ಗೆಟ್ ಕೊಡ್ತೀವಿ.
C S K ಅವ್ರ ಕಡೆಯಿಂದ ರಚಿನ್ ರವೀಂದ್ರ ಆಮೇಲೆ ರಾಹುಲ್ ತ್ರಿಪಾಠಿ ಅವ್ರು ಬರ್ತಾರೆ ಬ್ಯಾಟಿಂಗಿಗೆ. ಸೊ ಭುವಿ ಅವರು ಫಸ್ಟ್ ಓವರ್ ಹಾಕ್ತಾರೆ ಗುರು. ಎಂಥ ಬೌಲಿಂಗ್, ಫಸ್ಟ್ ಓವರ್ ಏಳೇ ರನ್ ಕೊಡ್ತಾರೆ, ಒಂದು ರನ್ ಒಂದು ಫೋರ್ ಹೋಗುತ್ತೆ, ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ. ಬಟ್ ಒಳ್ಳೆ ಬೌಲಿಂಗ್ ಮಾಡಿದ್ರು. ಬಟ್ ಸೆಕೆಂಡ್ ಓವರ್ ಗುರು ನಮ್ಮ Josh Hazlewood, how is the Josh ಅಂದ್ರೆ ಹೈ ಸರ್ ಅಂತಾರೆ ನಮ್ಮ hazelwood. ಎಂಥ ಬೌಲಿಂಗಪ್ಪ ಅದು, ಒಂದು ರನ್ ಕೊಟ್ಬಿಟ್ಟು ಎರಡು ವಿಕೆಟ್ ತೆಗಿತಾರೆ ಗುರು. ಈ ಕಡೆ ರಾಹುಲ್ ತ್ರಿಪಾಠಿ ದುಮ್ ಅಂತ ಔಟ್ ಮಾಡ್ಬಿಡ್ತಾರೆ, ಸಟ್ಪಟ್ ಡುಡುಮ್ ಅಂತ. ಆಮೇಲೆ ಈ ಕಡೆ ನಮ್ಮ ಅಣ್ಣ ಋತು ಅಣ್ಣನ ಔಟ್ ಮಾಡ್ಬಿಡ್ತಾರೆ. ಅದಂತೂ ಕ್ರೇಜಿ ವಿಕೆಟ್ ಅಪ್ಪ. ಋತು ಅಣ್ಣ ಔಟ್ ಆಗಿದ್ದ ಆ ಟೈಮಲ್ಲಿ ಮಾತ್ರ ನಾವು ಅಲ್ಲೇ ಆಲ್ಮೋಸ್ಟ್ ಮ್ಯಾಚ್ ಗೆದ್ದಂಗೆ ಆಗ್ಬಿಡ್ತಪ್ಪ. ಋತು ಅಣ್ಣ ಔಟ್ ಆಗ್ಬಿಡ್ತಾರೆ. ಏನು ಎಕ್ಸ್ಟ್ರಾ ಬೌನ್ಸು ಏನಪ್ಪ Hazlewood line and length. Hazlewood ಅಣ್ಣ ಅಂತೂ ಆ ಅಣ್ಣಂಗೆ ಆ ಅಣ್ಣನೇ ಸಾಟಿ ಗುರು.
ಹೌದು ಮಹಾಪ್ರಭು, ಸಾಮಾನ್ಯ ಮಾನವನಿಂದ ಇದೆಲ್ಲ ಸಾಧ್ಯವೇ?
ಆಮೇಲೆ ಈ ಕಡೆ ರಚಿನ್ ರವೀಂದ್ರಗೆ ರವೀಂದ್ರ ಜೊತೆ ದೀಪಕ್ ಕೂಡ ಸೇರ್ಕೋತಾರೆ. ನಮ್ ದೀಪಕ್ ಕೂಡ ಅಂತೂ ಟೆಸ್ಟ್ ಬ್ಯಾಟ್ಸ್ಮನ್ ಅನ್ನೋ ಥರ ಬ್ಯಾಟಿಂಗ್ ಮಾಡಿದ್ರಪ್ಪ. ಕೊನೆಯಲ್ಲಿ ಭುವಿ ಅಣ್ಣ ಬಂದ್ಬಿಟ್ಟು ದಬಕ್ ಅಂತ ಔಟ್ ಮಾಡ್ಬಿಡ್ತಾರೆ. ಒಟ್ನಲ್ಲಿ ಸಿಕ್ಸ್ ಓವರ್ಸ್ಗೆ ತರ್ಟಿ ಫಾರ್ ತ್ರೀ ಇರ್ತಾರೆ ಗುರು. ನೂರ ತೊಂಬತ್ತೇಳು ರನ್ ಚೇಸ್ ಮಾಡ್ತಿದ್ದೀರಾ ಅಂದ್ರೆ ನೀವು ಸಿಕ್ಸ್ ಓವರ್ಸ್ಗೆ ಪವರ್ ಪ್ಲೇಲಿ ತರ್ಟಿ ಫಾರ್ ತ್ರೀ ಇರ್ತೀರಾ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲೇ ನೈಂಟಿ ಪರ್ಸೆಂಟ್ ಮ್ಯಾಚ್ ಗಾನ್ ಅನ್ನಂಗೆ ಲೆಕ್ಕ. ಬಟ್ ನಾನು ರಚಿನ್ ರವೀಂದ್ರ ಏನೋ ಹಂಗೋ ಹಿಂಗೋ ಮಾಡ್ತಾನೆ ಅಣ್ಣ ಅನ್ಕೊಂಡೆ. ಬಟ್ ಆ ಅಣ್ಣನು ಜಾಸ್ತಿ ಏನು ಮಾಡೋಕ್ಕಾಗ್ಲಿಲ್ಲ ಗುರು. ಈ ಕಡೆ ಸ್ಯಾಮ್ ಕರನ್ನ ಕಳಿಸ್ತಾರಪ್ಪ ಆ ಟೈಮಲ್ಲಿ. ಯಾಕೆ ಕಳ್ಸಿದ್ರು ಏನೋ ಒಂದು ಗೊತ್ತಿಲ್ಲಪ್ಪ ನಂಗೆ. ಏನಂದ್ರೆ ಎಮ್ ಎಸ್ ಧೋನಿನೇ ಕಳಿಸ್ಬೇಕಾಗಿತ್ತು ಗುರು. ಧೋನಿ ಅವ್ರದ್ದು ನಮ್ಮ RCB ವಿರುದ್ಧ ಸ್ಟಾಟ್ಸ್ ಎಲ್ಲ ಸಖತ್ತಾಗಿದೆ, ಕಳಿಸ್ಬೋದಿತ್ತಪ್ಪ. ಬಟ್ ಏನೋ ಗೊತ್ತಿಲ್ಲ ಇವ್ರು ಯಾಕೆ ಕಳ್ಸಲ್ವೋ, ಕೊನೆಯಲ್ಲಿ ಯಾಕೆ ಇಟ್ಕೋತಾರೆ ನಂಗಂತೂ ಅರ್ಥ ಆಗಲ್ಲ. ಅಂದ್ರೆ ಏನೋ ಅವರೇ ಗೆಲ್ಬೇಕಂತ ಆ ಥರ ಅಲ್ಲ, ಧೋನಿ ಅವರು ಒಂದು ಐವತ್ತು ಹೊಡಿಲಿ ನಾವೇ ಗೆಲ್ಲಿ ಅನ್ನೋ ಥರ ಹೇಳ್ತಾ ಇದ್ದೀನಪ್ಪ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸೊ ಈ ಕಡೆ ದೂಬೆ ಬರ್ತಾರೆ. ದೂಬೆ ಅಣ್ಣನು ಏನು ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಅಲ್ಲಿ ಟ್ವೆಲ್ತ್ ಓವರ್ ಅನ್ಸುತ್ತೆ ಗುರು. ನಮ್ಮ ಸುಯೇಶ್ ಅಣ್ಣ ಎಂಥ ಬೌಲಿಂಗಪ್ಪ ಅದು, ಟ್ವೆಲ್ತ್ ಓವರ್ ಲೆವೆಂತ್ ಓವರ್ ಅನ್ಸುತ್ತೆ ಮೋಸ್ಟ್ಲಿ. ಎರಡೇ ರನ್ ಕೊಡ್ತಾರೆ. ಆ ಟೈಮಲ್ಲಿ ನಮ್ಮ yash dayal ಅಣ್ಣ ಬರ್ತಾರೆ ಜುಬುಕ್ ಅಂತ. ನೆಕ್ಸ್ಟ್ ಓವರು ಸುಯೇಶ್ ಅಣ್ಣ ಆದ್ಮೇಲೆ ನೆಕ್ಸ್ಟ್ ಓವರು yash dayal ಅಣ್ಣ ಬರ್ತಾರೆ, ದಬಕ್ ಅಂತ ಎರಡು ವಿಕೆಟ್ ತೆಗಿತಾರಪ್ಪ. ಒಂದು ಶಿವಮ್ ದುಬೆ, ಇನ್ನೊಂದು ರಚಿನ್ ರವೀಂದ್ರ. ರಚಿನ್ ರವೀಂದ್ರ ಅವರು ಬೋಲ್ಡ್ ಆಗ್ತಾರೆ, ಶಿವಮ್ ದುಬೆನು ಸೇಮ್ ಅದೇ ಸೇಮ್ ಟು ಸೇಮ್ ಹಂಗೆ ಬೋಲ್ಡ್ ಆದಂಗೆ ಆಯಿತು ಗುರು. ಅಲ್ಲೇ ಆಲ್ಮೋಸ್ಟ್ ಆಲ್ಮೋಸ್ಟ್ ಅಂತೂ ಒಂದು two hundred percent match gone ಆದಂಗೆ ಲೆಕ್ಕ, ಅಲ್ಲೇ ಆಲ್ಮೋಸ್ಟ್ ಮುಗ್ದೇ ಹೋಯ್ತು. ಆ್ಯಂಡ್ ಕೊನೆಯಲ್ಲಿ ಧೋನಿ ಅವ್ರದ್ದು ಬ್ಯಾಟಿಂಗ್ ನೋಡೋಕ್ಕೋಸ್ಕರನೇ ಸಿ ಎಸ್ ಕೆ ಅವರು ಕೂತಿದ್ರು ಅನ್ಸುತ್ತೆ ಫ್ಯಾನ್ಸ್ ಎಲ್ಲ. ಸೊ ಧೋನಿ ಅವರು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರಪ್ಪ, ಮೂವತ್ತು ರನ್ ಏನೋ ಹೊಡೆದ್ರು. ಸೊ ಸಿ ಎಸ್ ಕೆ fans ಯಾರಿದ್ರ please ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಪ್ಪ, ಮೇಲೆ ಬರಬೇಕು ತಾನೆ ಧೋನಿ ಅವರು, ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ಒಂದು ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬ ಕಷ್ಟ ಆಗುತ್ತೆ ನೋಡ್ರಪ್ಪ. ಆ್ಯಂಡ್ ಈ ಒಂದು ಪಂದ್ಯದಿಂದ ಪಾಸಿಟಿವ್ಸ್ ಏನು, ಇಂಪ್ರೂವ್ಮೆಂಟ್ಸ್ ಏನು ಅಂತ ನಾವು ಲೈವಲ್ಲೆಲ್ಲ ತುಂಬ ಹೆವಿ ಡಿಸ್ಕಸ್ ಮಾಡಿದ್ದೀವಿ, ಸಖತ್ತಾಗಿ ಡಿಸ್ಕಸ್ ಮಾಡಿದ್ದೀವಿ. ಅದು ಲೈವ್ ಕೂಡ ಚೆನ್ನಾಗಿ ಹೋಗಿದೆ, ಸ್ವಲ್ಪ ನೋಡ್ರಪ್ಪ ಯಾರು ನೋಡದೇ ಇರೋರು ನೋಡಿ. ಆ್ಯಂಡ್ ಈ ಮ್ಯಾಚ್ ಮಾತ್ರ ಚಿಂದಿ ಆಗಿತ್ತು ಗುರು. ಒಟ್ಟಿನಲ್ಲಿ ಕೊನೆಯಲ್ಲಿ ನಾವು ಐವತ್ತು ರನ್ಗಳಿಂದ ಗೆದ್ದಿದ್ದೀವಪ್ಪ. ಸೊ ಐವತ್ತು ರನ್ನಿಂದ ನಾವು ಗೆದ್ದಿದ್ದೀವಿ. ಸೂಪರ್ ಬಂದರೆ ಸೂಪರ್ ಬ್ಯಾಟಿಂಗು, ಸೂಪರ್ ಬಂದರೆ ಸೂಪರ್ ಬೌಲಿಂಗ್ ಗುರು, ಚಿಂದಿ ಬೌಲಿಂಗ್ ಅಂತ ಹೇಳ್ಬೋದು. ಐವತ್ತು ರನ್ನಿಂದ ಗೆಲ್ತೀವಿ ಅಂತಂದ್ರೆ ಮಾಮೂಲಿ ವಿಷಯನೇ ಅಲ್ಲ, ಸಖತ್ ಅಂದ್ರೆ ಸಖತ್ತು. ಈ ಒಂದು ಕಂಪ್ಲೀಟ್ ಪರ್ಫಾರ್ಮೆನ್ಸ್ ಹಿಂಗೆ ಇರಲಿ, ಯಾರು ದೃಷ್ಟಿ ಬೀಳದೇ ಇರಲಿ ನಮ್ಮ RCB ಮೇಲೆ. ಸೊ ನೆಕ್ಸ್ಟ್ ಮ್ಯಾಚು ತುಂಬ ಕ್ರೂಷಿಯಲ್ ಆಗುತ್ತೆ. ನೆಕ್ಸ್ಟ್ ಮ್ಯಾಚು ಜಿ ಟಿ ವಿರುದ್ಧ ಚಿನ್ನಸ್ವಾಮಿಯಲ್ಲಿ ಏಪ್ರಿಲ್ ಎರಡಕ್ಕಿದೆ. ಆ ಮ್ಯಾಚು ಮಾತ್ರ ಸೈಕ್ ಆಗಿರುತ್ತೆ. ಆ್ಯಂಡ್ ಇನ್ನೊಂದೇನಂದ್ರೆ ಮೇ ಮೂರಕ್ಕಿದೆ ಗುರು, ಸಿ ಎಸ್ ಕೆ ವಿರುದ್ಧನೇ ಸೇಮು ಇನ್ನೊಂದ್ಸರಿ ಆಡ್ತೀವಿ. ಸೊ ಸಿ ಎಸ್ ಕೆ ವಿರುದ್ಧನೇ ಮೇ ಮೂರಕ್ಕೆ ಚಿನ್ನಸ್ವಾಮಿಯಲ್ಲಿದೆ.
ಆಯ್ತು, ಆಮೇಲೆ.
ಸೊ ಆ ಮೇ ಮೂರು ಆ ಮ್ಯಾಚು ಸಖತ್ತಾಗಿರುತ್ತೆ. ಇವರು ಪ್ರಿಪೇರ್ ಆಗು ಬಂದಿರ್ತಾರೆ ಸಿ ಎಸ್ ಕೆ ಅವರು. ಸೊ ನೋಡ್ಬೇಕು, ಅದು ಮ್ಯಾಚು ಸೈಕಾಗಿರುತ್ತೆ. ಬಟ್ ಒಟ್ಟಲ್ಲಿ ಈ ಮ್ಯಾಚು ತುಂಬಾ ಖುಷಿಯಾಗಿದ್ದಾರಲ್ವ, ನಿಜ ಹೇಳಿ ಸಖತ್ತಾಗಿತ್ತಲ್ವ ಮ್ಯಾಚು. ಕೆಲವು ಕೆಲ ಅಂದ್ರೆ ಕೆಲ ಇನ್ the sense ಹುಡುಗರೆಲ್ಲ ಸ್ವಲ್ಪ ಬಾಯ್ಸ್ ಎಲ್ಲ ರಚ್ಕೆದ್ ಬಿಟ್ಟಿರ್ತಾರೆ, ಏ ಗುರು ಸಿ ಎಸ್ ಕೆ ಗೆದ್ರೆ ಆಯ್ತು ಕಪ್ಪೆಲ್ಲ ವಿನ್ ಆದಂಗೆ ಲೆಕ್ಕ ಅಂತ. ಬಟ್ ನಮಗೆ ಕಪ್ಪು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗುರು. ಸಿ ಎಸ್ ಕೆ ಮೇಲೆ ಗೆದ್ದಿದೀವಿ, ಬಟ್ ಕಪ್ಪು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಕಪ್ಪುಗೋಸ್ಕರ ಏನೋ ಹೋರಾಡ್ತಿದ್ದಾರೆ, ಸಖತ್ತಾಗಿ ಆ ಕಡೆ ಇಳಿದಿದ್ದಾರೆ ಹುಡುಗರು, ರಚ್ಕೆದ್ ಬಿಟ್ಟಿದ್ದಾರೆ ಗುರು. ಇವಾಗಂತೂ RCB ಯಾವಾಗ್ಲೂ ಟಾಪ್ ಹೆವಿ, ಅವ್ರ ಮೇಲೆ ಡಿಪೆಂಡ್ ಇವ್ರ ಮೇಲೆ ಡಿಪೆಂಡು, ಬೌಲಿಂಗಲ್ಲೂ ಯಾರೋ ಒಬ್ರು ಅಣ್ಣ ಹಂಗು ಹಿಂಗು ಮಾಡ್ತಾರೆ ಅಂತ. ಬಟ್ ಈ ಒಂದು ಟೀಮ್ ನೋಡ್ತಾ ಇದ್ರೆ ಹೇಳ್ತೀನಿ, ನಿಜ ಹೇಳ್ತೀನಿ, ಸಕ್ಕತ್ತಾಗಿದೆ ಗುರು. ಸಕ್ಕತ್ ಅಂದ್ರೆ ಸಕ್ಕತ್. ಅಂದ್ರೆ ಸ್ಪಿನ್ ಟರ್ ಟ್ರ್ಯಾಕ್ ಕೊಡ್ತೀರಾ, ಹಂಗು ಹಿಂಗು ಮ್ಯಾನೇಜ್ ಮಾಡೋರು ಚೆನ್ನಾಗಿದ್ದಾರೆ. ಈ ಕಡೆ ಬೌಲಿಂಗು ಫಾಸ್ಟ್ ಬೌಲಿಂಗ್ ಟ್ರ್ಯಾಕ್ ಕೊಡ್ತೀರಾ, ನಮ್ಮವ್ರು ನೋಡಿದ್ರಲ್ಲ ದಬಾ ದಬಾ ವಿಕೆಟ್ ತೆಗಿತಾರೆ. ಬ್ಯಾಟಿಂಗ್ ನೀವು ಹೆಂಗಾದ್ರೂ ಕೊಡಿ ಗುರು, ಆರು ಬಾಲು ಹತ್ ಏನು ಹದಿನಾರು ಇಪ್ಪತ್ತು ರನ್ ಇದ್ರು ನಮ್ಮವ್ರು ಹೆಂಗಾದ್ರೂ ಮಾಡಿ ಹೊಡಿತಾರೆ. ಆ ಥರ ಬ್ಯಾಟಿಂಗ್ ಯೂನಿಟ್ ಇದೆ. ಒಂಥರ ಕ್ರೇಜ್ ಗುರು, ನಂಗಂತೂ ತುಂಬ ಕ್ರೇಜ್ ಅನ್ನಿಸ್ತು ಈ ಟೀಮ್ ನೋಡಿ, ಸಖತ್ತಾಗಿದೆ. ಅದೇ ದೃಷ್ಟಿ ಏನೋ ಬೀಳ ಬೀಳಬಾರ್ದು ಅಷ್ಟೇ
ಅಷ್ಟೇ.
ಗುರು. ಕೊನೆಯಲ್ಲಿ ಪಾಯಿಂಟ್ಸ್ ಟೇಬಲ್ ನೋಡೋದಾದ್ರೆ ಇದೊಂಥರ ಕ್ರೇಜಿ ಗುರು. ಪಾಯಿಂಟ್ಸ್ ಟೇಬಲ್ ನೋಡಿ, R C B, L S G, Punjab, Delhi ಏನು ಕಪ್ ಗೆಲ್ದೇ ಇರೋರು ಟಾಪ್ ಫೋರ್ ಅಲ್ಲಿ ಇದಾರಪ್ಪ ಇವಾಗ. ನಾನಂತೂ ಸ್ಕ್ರೀನ್ ಶಾಟ್ ತಗೊಂಡಿದ್ದೀನಿ, ಪ್ಲೀಸ್ ನೀವು ಸ್ಕ್ರೀನ್ ಶಾಟ್ ತಗೋರಪ್ಪ, ಯಾಕಂದ್ರೆ ಹಿಂಗೆ ಇರಲಿ ಅಂತ ಅಷ್ಟೇ. ಹಾ, ಸ್ಕ್ರೀನ್ ಶಾಟ್ ಅಂದ್ರೆ ಮತ್ತೆ ಆಗುತ್ತೆ ಇಲ್ಲ ಅಂತಲ್ಲ, ಬಟ್ ಹಿಂಗೆ ಇರಲಿ ಅಂತ ನನ್ನ ಅಭಿಪ್ರಾಯ. ನೋಡೋಣ ಏನಾಗುತ್ತೆ ಅಂತ.
ಹೌದು ಸರ್, ಹೌದು ಹೌದಲ್ಲ? ಹೌದಾ, ಹಂಡ್ರೆಡ್ ಪರ್ಸೆಂಟ್ ಸರ್, ಸತ್ಯವಾದ ಮಾತು ಸರ್.
ಚಿಂದಿ ಮ್ಯಾಚು ಸಖತ್ತಾಗಿತ್ತು. ಆ್ಯಂಡ್ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಪ್ಲೀಸ್ ಈ ವಿಡಿಯೋ ಯಾರಿಗೆ ಇಷ್ಟ ಆಗಿರುತ್ತೆ ಅವರು ಪ್ಲೀಸ್ ಲೈಕು ಶೇರು ಸಬ್ಸ್ಕ್ರೈಬ್ ಎಲ್ಲ ಮಾಡ್ರಪ್ಪ, ಯಾಕಂದರೆ ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.